बोलो भारत माता के, डी नागराजಯ್ಯ के, ಜೈ ಜಗದೀಶ್ ಜೈ ಜಗದೀಶ್ ಜೈ ಜಗದೀಶ್ ಜೈ ಶಿವಣ್ಣಗೆ ಜೈ ಬಿ ನಾಗರಾಜಯ್ಯ ನಾಗರಾಜಯ್ಯ ಡಿ ಶಿವಣ್ಣಕ್ಕೆ, ಡಿ ಕೃಷ್ಣಕುಮಾರ್ಗೆ, ಕನ್ನಡಕ್ಕೆ.
ಮರದ ಕೆಳಗಡೆ ನಿಂತಿರೋ ಸಾರ್ವಜನಿಕರು ಸ್ವಲ್ಪ ಹಿಂದಕ್ಕೆ ನಿಂತ್ಕೋಬೇಕು. ಮಹಿಳೆಯರು ಮಕ್ಕಳೆಲ್ಲ ಹುಷಾರಾಗಿ ಹಿಂದಕ್ಕೆ ನಿಂತ್ಕೋಬೇಕು. ಬಸ್ ಹತ್ಬೇಕಾದ್ರೆ ಜೋಪಾನವಾಗಿ ನಿಂತ್ಕೋ.
ವಸಂತನ್ಗೆ ಜೈ, ವಸಂತನಿಗೆ ಜೈ.
ನಡೆದ ಜಿಲ್ಲಾ ಸಹಕಾರ ಬ್ಯಾಂಕ್ ಚುನಾವಣೆಯಲ್ಲಿ
ಮಾತಾಡಿ ಅಣ್ಣ, ಮಾತಾಡಿ.
ಚುನಾವಣೆಯಲ್ಲಿ ನಮ್ಮ ತಾಲೂಕಿನ ಜನತೆ ನನಗೆ ಆಶೀರ್ವಾದ ಮಾಡಿ ಚುನಾವಣೆಯಲ್ಲಿ ಗೆಲ್ಲಿಸಿರೋದ್ರಿಂದ ರಾಜಕೀಯ ಪಿತೂರಿ ಎಷ್ಟೇ ನಡೆದ್ರೂ ಆ ಪಿತೂರಿಗೆ ಕಿವಿಗೊಡದಲ್ಲೇ ಇವತ್ತು ಜನ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನಾನು ಕಾಯ ವಾಚ ಮನಸ ಅವರೆಲ್ಲರಿಗೂ ಸಹಾಯ ಮಾಡ್ತೇನೆ. ನಮ್ಮ NDA ಅಭ್ಯರ್ಥಿಯಾಗಿ BJP ಮತ್ತು ದಳದ ಅಭ್ಯರ್ಥಿಯಾಗಿ ನಿಂತಿದ್ದರಿಂದ ನಾನು ಜಯಶೀಲ ಮಾಡೋದಕ್ಕೆ ತಾಲೂಕಿನ ಜನತೆಗೆ ಕಾರ್ಯಕರ್ತರಿಗೆಲ್ಲರೂ ವಂದಿಸ್ತಾ ಇದ್ದೀನಿ.
ಈ ಕಡೆ ಬಾ, ಈ ಕಡೆ ಸೈಡ್ ಬಾ. ನಿಮಿಷ ಅಣ್ಣ, ಹಿಂಗೆ ಹಂಗೆ ಹಿಂಗೆ ಹಿಂಗೆ ಹಿಂಗೆ
ಗೌಡ್ರೆ, ಅದು ಇತ್ತೊಂದು ಮ್ಯಾಕ ಬಕೆಟ್ ಚಂದು ಅದನ್ನ ಹಿಡ್ಕೊಳ್ಳೋ.
ತುಮಕೂರು ಜಿಲ್ಲಾ ಬ್ಯಾಂಕಿನ ಚುನಾವಣೆ ನಡೆದು ಕುಣಿಗಲ್ ತಾಲೂಕಿಂದ ನನ್ನ ಸಹೋದರ ಡಿ ಕೃಷ್ಣಕುಮಾರ್, ಸಾರಿ, ಡಿ ಶಿವಣ್ಣವರು ಕಂಟೆಸ್ಟ್ ಮಾಡಿದ್ದು. ಇವತ್ತು ನಮ್ಮ ತಾಲೂಕಿನ ಎಲ್ಲ ಸಹಕಾರಿ ಸಂಘದವರು ಸೇರಿ ಸನ್ಮಾನ್ಯ ಶ್ರೀ ಶಿವಣ್ಣನ ಆಯ್ಕೆ ಮಾಡಲಿಕ್ಕೆ ತುಂಬ ಯಶಸ್ವಿಯಾಗಿ ತುಂಬ ಹೋರಾಟ ನಡೆದ್ರು ಸಹ ಗೆಲುವು ನಮ್ಮದು ಅನ್ನುವಂಥದ್ದನ್ನು ತೋರಿಸಿರ್ತಕ್ಕಂಥ ನಮ್ಮ ಎಲ್ಲ ಮತದಾರರಿಗೂ ನಾನು ಅವರಿಗೆ ಅಭಿನಂದಿಸಬೇಕಾಗಿರ್ತಕ್ಕಂಥದ್ದನ್ನ ಜವಾಬ್ದಾರಿ ಅಂತ ಭಾವಿಸಿರ್ತಕ್ಕಂಥದ್ದು. ಕುಣಿಗಲ್ ತಾಲೂಕಿನಲ್ಲಿ ಸಹಕಾರಿ ಸಂಘ ನಮ್ಮ ಕಂಟ್ರೋಲಿಗೆ ಬಂದು ಸುಮಾರು ವರ್ಷಗಳಾದರೂ ಸಹ ಇವತ್ತು ಈ ಸಾಲಿನಲ್ಲಿ ನಡೆದಂಥ ಚುನಾವಣೆ ಅತಿ ಪ್ರಯಾಸದಿಂದ ಹೋರಾಟ ಮಾಡಿ ಗೆದ್ದಂಥ ಪರಿಸ್ಥಿತಿಗೆ ತಂದಂಥ ನಮ್ಮ ವಿರೋಧದವ್ರಿಗೆ ನಾನು ಏನು ಹೇಳಬೇಕು ಅನ್ನುವಂಥದ್ದು ಮನವರಿಕೆ ಆಗ್ದಲೇ ಇರ್ತಕ್ಕಂಥದ್ದು. ಇವತ್ತು ಇಡೀ ಜಿಲ್ಲೆಯಾದ್ಯಂತ ಕುಣಿಗಲ್ ತಾಲೂಕಿನಲ್ಲಿ ಬಿ ಶಿವಣ್ಣ ಗೆದ್ದಿರ್ತಕ್ಕಂಥದ್ದು ತಾಲೂಕಿಗೆ ಒಂದು ಕೀರ್ತಿ ಅಂತ ಹೇಳಿದರೆ ತಪ್ಪಾಗಲಾರ್ದು ಅಂತ ನಾನು ಭಾವಿಸಿರ್ತಕ್ಕಂಥದ್ದು. ಆದ ಕಾರಣದಿಂದ ಮತ್ತೊಮ್ಮೆ ನಮ್ಮ ತಾಲೂಕಿನ ಸಹಕಾರಿ ಸಂಘದ ಮತದಾರರಿಗೆ ನಾನು ಅಭಿನಂದಿಸಬೇಕಾಗಿರ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಅನ್ನುವಂಥದ್ದು. ಕಾಂಗ್ರೆಸ್ನವರು ನಾವು ಅವ್ರನ್ನ ಹಿಡಿದು ಹಾಕ್ಬಿಟ್ಟಿದ್ದೀವಿ, ಇವ್ರನ್ನ ಹಿಡಿದು ಹಾಕ್ಬಿಟ್ಟಿದ್ದೀವಿ, ನಾವು ಗೆದ್ದು ಬಿಡ್ತೀವಿ ಅಂತ ಹೇಳಿ ನಮ್ಮ ಮುಖಂಡರು ನಮ್ಮ ಮತದಾರರ ಮೇಲೆ ಒಂದಲ್ಲ ಹತ್ತಾರು ಊಹಾಪೋಹಗಳನ್ನ ಇಟ್ಕೊಂಡು ಅವರು ನೆಮ್ಮದಿಯಾಗಿದ್ದಂಥ ರೀತಿಯಲ್ಲಿ ನಾವು ನೆಮ್ಮದಿಯಾಗಿರ್ತಕ್ಕಂಥ ರೀತಿಯಲ್ಲಿ ಹೋರಾಟ ಮಾಡಿದ್ರು ಸಹ ಆ ಮತದಾರರಿಗೆ ಏನೇ ಆಸೆ ಆಕಾಂಕ್ಷೆ ಆಮಿಷ ಒಡ್ಡಿದ್ರು ಸಹ ಅವರೆಲ್ಲರೂ ಬಂದೋಬಸ್ತಾಗಿ ಪಕ್ಷದ ಮೇಲೆ ನಿಷ್ಠೆ ಇಟ್ಟು.